ನಂಜನಗೂಡು ತಾಲೂಕು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರ ಕಾರ್ಯನಿರ್ವಹಣೆಯ ಬಗ್ಗೆ ಮಾಜಿ ಶಾಸಕ ಹರ್ಷವರ್ಧನ್ ಅವರು ಪ್ರಶ್ನೆ ಎತ್ತಿದ್ದಾರೆ. ಗ್ರಾಮ ಸಹಾಯಕರ ಕರ್ತವ್ಯಗಳೇನು ಮತ್ತು ಅವರು ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡಬೇಕಾದ ಅಗತ್ಯವೇನು ಎಂಬುದು ಅವರ ಪ್ರಶ್ನೆಯಾಗಿದೆ. ಈ ಕುರಿತು ಮಾತನಾಡಿದ ಅವರು, ಗ್ರಾಮ ಸಹಾಯಕರ ಹುದ್ದೆಗಳನ್ನ ಮೊದಲು ಪರಿಚಯಿಸಿದ್ದು ಬಿ ಬಸವಲಿಂಗಪ್ಪನವರು, ನಂತರ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಗ್ರಾಮ ಸಹಾಯಕ ಹುದ್ದೆಗಳನ್ನ ಕಾಯಂ ಮಾಡಿದರು ಎಂದು ತಿಳಿಸಿದರು. ಗ್ರಾಮ ಸಹಾಯಕರ ಸಮಸ್ಯೆಗಳು ನಂಜನಗೂಡು ತಾಲೂಕು ಕಂದಾಯ ಇಲಾಖೆಯಲ್ಲಿ ಮೊದಲಿನಿಂದಲೂ ಇವೆ ಎಂದು ಹರ್ಷವರ್ಧನ್ ಹೇಳಿದರು. ತಾಲೂಕು ಆಡಳಿತ ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ಗ್ರಾಮ ಸಹಾಯಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ. ಗ್ರಾಮ ಸಹಾಯಕರು ಗ್ರಾಮ ಮಟ್ಟದಲ್ಲಿ ಕಾರ್ಯನಿರ್ವಹಿಸಬೇಕು ಹೊರತು ತಾಲೂಕು ಕಚೇರಿಯಲ್ಲಿ ಅಲ್ಲ. ಹಾಗಿದ್ದಲ್ಲಿ ಗ್ರಾಮ ಮಟ್ಟದಲ್ಲಿ ಯಾರು ಕೆಲಸ ಮಾಡುತ್ತಾರೆ ಎಂದು ಅವರು ಪ್ರಶ್ನಿಸಿದ್ದಾರೆ. ಇದಲ್ಲದೆ ಗ್ರಾಮ ಸಹಾಯಕರಿಗೆ ನಿರ್ದಿಷ್ಟ ಸಮಯದಲ್ಲಿ ಕೆಲಸ ಮಾಡಲು ಅನುವು ಮಾಡಿಕೊಡಬೇಕು ಮತ್ತು ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದು ಮಾಜಿ ಶಾಸಕ ಆಗ್ರಹಿಸಿದ್ದಾರೆ. ಗ್ರಾಮ ಸಹಾಯಕರ ಕೆಲಸ ಮತ್ತು ಅವರ ಕಾರ್ಯಕ್ಷೇತ್ರದ ಬಗ್ಗೆ ಸ್ಪಷ್ಟತೆ ನೀಡುವಂತೆ ಅಧಿಕಾರಿಗಳನ್ನ ಒತ್ತಾಯಿಸಿದ್ದಾರೆ. ಗ್ರಾಮ ಸಹಾಯಕರ ಸಮಸ್ಯೆಗಳನ್ನ ಪರಿಹರಿಸುವಂತೆ ಸರ್ಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಮಾಜಿ ಶಾಸಕ ಮಾಜಿ ಶಾಸಕನ ಈ ಹೇಳಿಕೆಗಳು ಗ್ರಾಮ ಸಹಾಯಕರ ಕೆಲಸದ ಬಗ್ಗೆ ಇರುವ ಗೊಂದಲಗಳನ್ನ ನಿವಾರಿಸುವಂತೆ ಮತ್ತು ಅವರ ಸಮಸ್ಯೆಗಳನ್ನ ಪರಿಹರಿಸುವಂತೆ ಸರ್ಕಾರ ಮತ್ತು ಆಡಳಿತಕ್ಕೆ ನಿರ್ದೇಶನ ನೀಡುವ ಸಾಧ್ಯತೆ ಇದೆ.
ಮುಂಚೆಯಿಂದನೂ ಸಮಸ್ಯೆ ಇದೆ ಅದು. ಅದೇನಿದ್ರು ಸ್ವಲ್ಪ ತಾಲೂಕು ಆಡಳಿತ ಜೊತೆ ಕೂತ್ಕೊಂಡು ಬಗೆಹರಿಸ್ಕೊಬೇಕು ಆ ಕಡೆ. ಆಮೇಲೆ ಗ್ರಾಮ ಸಹಾಯಕರೆಲ್ಲ ಈಗಿಂದ ಅಂತಲ್ಲ, ಇದನ್ನ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿಸಿದ್ದು ನಮ್ಮ ತಾತ ಬಸಲಿಂಗಪ್ಪನವರು, ಕಾಯಂ ಮಾಡಿಸಿದ್ದು ಶ್ರೀನಿವಾಸ್ ಪ್ರಸಾದ್ ಸಾಹೇಬ್ರವರು. ಅವ್ರು ಸ್ವಲ್ಪ ವರ್ಕ್ ಇದರಲ್ಲಿ ಒಂದು ಅಲೋಕೇಶನಲ್ಲಿ ಪ್ರಾಬ್ಲಮ್ ಇದೆ. ಈಗೆಲ್ಲ ಅವ್ರು ಗ್ರಾಮದಲ್ಲಿ ಇರಬೇಕಾಗಿರೋದು, ಗ್ರಾಮ ಸಹಾಯಕರು ಅಂದರೆ ಗ್ರಾಮದಲ್ಲಿ ಇರಬೇಕಾಗಿರೋಂಥವ್ರು. ಈಗ ಅವ್ರದ್ದು ಏನು ಅಂತಂದರೆ ಇಲ್ಲಿ ತಾಲೂಕು ಆಡಳಿತದಲ್ಲಿ ಬಂದು ಇಲ್ಲೇನು ಕೆಲಸ ಮಾಡ್ಬೇಕು, ಈ ಕಡೆ ತಾಲೂಕು ಕಚೇರಿಯಲ್ಲಿ ಏನು ಕೆಲಸ ಇದೆ ಅವ್ರದ್ದು, ಆ ಕೆಲಸ ಮತ್ತು ಅಲ್ಲೇನು ಮಾಡ್ತಾರೆ. ಸೊ ಇಲ್ಲಿ ಒಂದು ನಿರ್ದಿಷ್ಟವಾದಂಥ ಟೈಮಲ್ಲಿ ಇವ್ರಿಗೆ ಇಷ್ಟು ಕೆಲಸ ಮುಗಿಸ್ಬಿಟ್ಟು ಕೊಡಬೇಕಲ್ಲಿ. ಆಮೇಲೆ ಇಷ್ಟು ಟೈಮಲ್ಲಿ ಅವ್ರಿಗೆ ಊಟ ತಿಂಡಿದಾಗಲಿ ಮತ್ತೊಂದಾಗಲಿ ಮತ್ತು ಅದಕ್ಕೆ ಎಕ್ಸ್ಟ್ರಾ ದುಡ್ಡು ಕೊಡೋದಾಗಲಿ ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳಿದೆ. ಅದು ತಾಲೂಕು ಆಡಳಿತ ಅದನ್ನು ತೊಗೊಂಡು ನಿಭಾಯಿಸ್ಕೊಬೇಕು ಅಂತ ಕೇಳ್ತೀವಿ ಅದನ್ನ.